shravana ಮಾಸದ ಶುಕ್ಲ ಪಕ್ಷದ ಎರಡನೇ ಶುಕ್ರವಾರದಂದು Varamahalakshmi ವ್ರತವನ್ನು ಆಚರಿಸುತ್ತಾರೆ. ಈ ವಿಡಿಯೋದಲ್ಲಿ lakshmi ದೇವಿಯ ಬಗ್ಗೆ ನೋಡೋಣ. ಪುರಾಣಗಳ ಪ್ರಕಾರ ದೇವಾಸುರ ಸಂಗ್ರಾಮದ ಸಂದರ್ಭದಲ್ಲಿ samudramanthana ನಡೆದಾಗ ದೇವಿ lakshmi ಆವಿರ್ಭವಿಸುತ್ತಾಳೆ ಹಾಗೂ ಆಕೆಗೆ ದೇವ ಅಥವಾ ಅಸುರರನ್ನು ಆಯ್ಕೆ ಮಾಡಲು ಬಿಡುತ್ತಾರೆ. ದೇವಿ lakshmi ದೇವತೆಗಳನ್ನು ಆಯ್ಕೆ ಮಾಡ್ತಾಳೆ ಹಾಗೂ ಸಾಕ್ಷಾತ್ ನಾರಾಯಣನನ್ನು ವಿವಾಹವಾಗುತ್ತಾಳೆ. ಸಮುದ್ರ ಮಂಥನದಲ್ಲಿ ಹುಟ್ಟಿದ್ದರಿಂದ ಆಕೆ ಸಮುದ್ರರಾಜನ ಮಗಳು ಅಂತ ಕೂಡ ಪ್ರಸಿದ್ಧಿಯಾಗಿದ್ದಾಳೆ. ಇನ್ನೊಂದು ಐತಿಹ್ಯದ ಪ್ರಕಾರ lakshmi ಮಹರ್ಷಿ ಭೃಗು ಮತ್ತು ಆತನ ಪತ್ನಿ ಖ್ಯಾತಿಯ ಮಗಳು. ಹೀಗಾಗಿ ಅವಳನ್ನು ಭಾರ್ಗವಿ ಅಂತ ಕೂಡ ಕರೀತಾರೆ. ದೇವಿತ್ರಯರಲ್ಲಿ ಒಬ್ಬಳಾದ lakshmi ದೇವಿಯು ಧನ ಮತ್ತು ಸಂಪತ್ತಿನ ಪ್ರತೀಕ. ಸೃಷ್ಟಿಯ ಸಮಸ್ತ ಧನ ಮತ್ತು ಸಂಪತ್ತು lakshmi ದೇವಿಯ ಆಶೀರ್ವಾದ. ವಿಷ್ಣುವಿನ ಮಡದಿಯಾಗಿ ವಕ್ಷಸ್ಥಲದಲ್ಲಿ ಸ್ಥಾನ ಪಡೆದಿದ್ದಾಳೆ. ಶ್ರೀಮನ್ನಾರಾಯಣರ ಮಾನವತಾರದ ಸಂದರ್ಭದಲ್ಲಿ ದೇವಿ lakshmi ಸಹ ಆತನ ಸಹಧರ್ಮಿಣಿಯಾಗಿ ಅವತರಿಸಿದ್ದಾಳೆ. ರಾಮ ಮತ್ತು ಸೀತೆ, ಕೃಷ್ಣ ಮತ್ತು ರುಕ್ಮಿಣಿ, ಶ್ರೀನಿವಾಸ ಹಾಗೂ ಪದ್ಮಾವತಿಯ ಅವತಾರಗಳು ಇದಕ್ಕೆ ಸಾಕ್ಷಿ. ದೇವಿ ಲಕ್ಷ್ಮಿಯನ್ನು ಅಷ್ಟಲಕ್ಷ್ಮಿಯ ಸ್ವರೂಪದಲ್ಲಿ ಹೆಚ್ಚಾಗಿ ಪೂಜಿಸುತ್ತಾರೆ. ಆದಿಲಕ್ಷ್ಮಿ ಅಭಯ ಮುದ್ರೆಯಲ್ಲಿದ್ದು ಧ್ಯಾನ ಮತ್ತು ಆಧ್ಯಾತ್ಮಿಕದ ಸಂಪತ್ತನ್ನು ನೀಡುತ್ತಾಳೆ. ಧನಲಕ್ಷ್ಮಿ ಒಂದು ಕೈಯಲ್ಲಿ ಬಂಗಾರದ ನಾಣ್ಯಗಳನ್ನು ಸುರಿಸುತ್ತಾ ಧನ ಸಂಪತ್ತನ್ನು ನೀಡ್ತಾಳೆ. ಧಾನ್ಯಲಕ್ಷ್ಮಿ ಕೃಷಿಯ ಸಂಪತ್ತು ಅಥವಾ ಧಾನ್ಯದ ಸಂಪತ್ತಿನ ಪ್ರತೀಕ. ಗಜಲಕ್ಷ್ಮಿ ಪ್ರಾಣಿ ಸಂಪತ್ತನ್ನು ಸಂರಕ್ಷಿಸಿ ಪ್ರತಿನಿಧಿಸುತ್ತಾಳೆ. ಸಂತಾನಲಕ್ಷ್ಮಿ ಕೈಯಲ್ಲಿ ಕಲಶ ಹಾಗೂ ತೊಡೆಯ ಮೇಲೆ ಮಗುವನ್ನು ಕೂರಿಸಿಕೊಂಡು ಸಂತಾನ ಪ್ರದಾನ ಮಾಡುತ್ತಾಳೆ. ಧೈರ್ಯಲಕ್ಷ್ಮಿ ಮನಸ್ಸಿನಲ್ಲಿ ಧೈರ್ಯವನ್ನು ತುಂಬುತ್ತಾಳೆ. ವಿಜಯಲಕ್ಷ್ಮಿ ಎಲ್ಲ ಸಂದರ್ಭದಲ್ಲೂ ಜಯ ದೊರಕಿಸಿಕೊಟ್ಟರೆ, ವಿದ್ಯಾಲಕ್ಷ್ಮಿ ವೇದ, ಕಲೆ, ವಿಜ್ಞಾನ ಹಾಗೂ ಜ್ಞಾನವನ್ನು ಸಮಸ್ತ ಜಗತ್ತಿಗೆ ನೀಡುತ್ತಾಳೆ. ವೇದಗಳಲ್ಲಿ srisukta ದಿಂದ ಆಕೆಯನ್ನು ಸ್ತುತಿಸುತ್ತಾರೆ ಹಾಗೂ srisukta ಪಠಣದಿಂದ ದೇವಿ ಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರವಾಗಬಹುದು ಎಂಬ ನಂಬಿಕೆ ಇದೆ.